ಕೇಂದ್ರ ಸರ್ಕಾರ ನೂತನವಾಗಿ ಜಾರಿಗೆ ತಂದಿರುವ VBG ರಾಮ್ ಜಿ ಯೋಜನೆಯು ಗ್ರಾಮೀಣ ಜನರ ಬದುಕಿಗೆ ಭದ್ರತೆ ಒದಗಿಸಲಿದೆ. ಆದರೂ ಕಾಂಗ್ರೆಸ್ ಪಕ್ಷ ಈ ಯೋಜನೆಯ ಬಗ್ಗೆ ಅಪಪ್ರಚಾರ ಮಾಡುತ್ತಿದೆ ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಜೈಪಾಲಯ್ಯ ಆಕ್ರೋಶ ವ್ಯಕ್ತಪಡಿಸಿದರು. ಮಂಗಳವಾರ ತಳುಕು ಹೋಬಳಿಯ ಮನ್ನೆಕೋಟೆ, ಘಟ್ಪರ್ತಿ, ದೇವರೆಡ್ಡಿಹಳ್ಳಿ, ಬೇಡರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಳುಕು ಗ್ರಾಮದಲ್ಲಿ ನಾಯಕನಹಟ್ಟಿ ಮತ್ತು ತಳುಕು ಬಿಜೆಪಿ ಮಂಡಲದಿಂದ ಹಮ್ಮಿಕೊಂಡಿದ್ದ VBG ರಾಮ್ ಜಿ ಯೋಜನೆ ಕುರಿತು ಜಾಗೃತಿ ಮತ್ತು ಬಿಜೆಪಿ ಸಂಘಟನಾ ಅಭಿಯಾನದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಭಾರತದ ಗ್ರಾಮೀಣ ಉದ್ಯೋಗ ನೀತಿಯಲ್ಲಿ ಕ್ರಾಂತಿಕಾರಿ ಬದಲಾವಣೆ ತರುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ವಿಕಸಿತ ಭಾರತ, ಉದ್ಯೋಗ ಖಾತ್ರಿ ಮತ್ತು ಜೀವನೋಪಾಯ ಮಿಷನ್ ಕಾಯ್ದೆಗಳನ್ನು ಜಾರಿಗೆ ತಂದರು ಎಂದರು. ಬಿಜೆಪಿ ಮುಖಂಡ ಪಾಪೇಶ್ ನಾಯ್ಕ ಮಾತನಾಡಿದರು. ಈ ಹಿಂದೆ ನಮ್ಮ ಬಿಜೆಪಿ ಸರ್ಕಾರ ಇರುವಾಗ ಕಾಂಗ್ರೆಸ್ ಪಕ್ಷದವರು ನಲವತ್ತು ಪರ್ಸೆಂಟ್ ಸರ್ಕಾರ ಎಂದು ಟೀಕೆ ಮಾಡುತ್ತಿದ್ದರು. ಆದರೆ ರಾಜ್ಯದಲ್ಲಿ ಎಂಬತ್ತು ಪರ್ಸೆಂಟ್ ಸರ್ಕಾರ ಏನಾದರೂ ಇದ್ದರೆ ಅದು ಕಾಂಗ್ರೆಸ್ ಸರ್ಕಾರ. ಭ್ರಷ್ಟಾಚಾರ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಅಭಿವೃದ್ಧಿ ಕೆಲಸಗಳು ಆಗುತ್ತಿಲ್ಲ ಎಂದು ಟೀಕಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷ ತೊರೆದು ಬಿಜೆಪಿ ಸೇರ್ಪಡೆಗೆ ಚಿಕ್ಕಮರಳಿ ತಿಪ್ಪೇರುದ್ರಪ್ಪ, ನಾಗರಾಜ್ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಮಂಡಲ ಅಧ್ಯಕ್ಷ ಮಲ್ಲೇಶ್ ಹಾಗೂ ನಿಕಟಪೂರ್ವ ಮಾಜಿ ಅಧ್ಯಕ್ಷ ಇ ರಾಮರೆಡ್ಡಿ, ಪದಾಧಿಕಾರಿಗಳಾದ ಎಸ್ ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ P Shivanna, H V Prakash Reddy, Benki Govindappa, S Nagaraj, Mannekote M S Ravindra, Taluku ಗ್ರಾಮ ಪಂಚಾಯತಿ ಸದಸ್ಯರಾದ ಕೃಷ್ಣಮೂರ್ತಿ, ಶಾಂತಣ್ಣ, ತಿಪ್ಪೇಸ್ವಾಮಿ, ರಾಜಣ್ಣ, ಜಡಜನಾಯ್ಕ ಮತ್ತು ಮಲ್ಲಿಕಾರ್ಜುನ್, ತಿಪ್ಪೇಸ್ವಾಮಿ, ತಾತಣ್ಣ, ಹನುಮಂತಪ್ಪ, ನಾಗರಾಜ್, ತಿಪ್ಪೇಸ್ವಾಮಿ, ವೈ ಗುರುಮೂರ್ತಿ, ಹನುಮಂತಪ್ಪ ಇತರರು ಇದ್ದರು.
ಗ್ಯಾಪ್ ಆಗಿದ್ದು ಎಲ್ಲರೂ ಮಲಗಿರ್ತಾರೆ, ಮತ್ತೆ ಬಡಿದೆಬ್ಬಿಸಿ ಮತ್ತೆ ಸಂಘಟನೆಗೆ ಎಲ್ಲರೂ ತೊಡಸ್ಕೋಬೇಕಂತೇಳಿ ಎಲ್ಲ ಮುಖಂಡರು ಎಲ್ಲ ಪಂಚಾಯತಿಗಳಿಗೆ ಹೋಗ್ಬೇಕಂತೇಳಿ ಗೌಡಗೆರೆ ಪಂಚಾಯತಿಯಿಂದ ಪ್ರಾರಂಭ ಮಾಡಿದ್ವಿ. ಇಲ್ಲಿ ಉದ್ದೇಶ ಒಂದು ಹೇಳಿದ್ರು ಅಣ್ಣ ವಿ ಬಿ ಜಿ ರಾಮ್ಜಿ ಬಗ್ಗೆ. ಈಗ ನರೇಗಾ ಮನೆ ಮನೇರೇಗಾ ಅಂತಿತ್ತು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಯೋಜನೆ ಇತ್ತು, ಅದನ್ನ ಹೆಸರು ಚೇಂಜ್ ಮಾಡಿದ್ರು ಅಷ್ಟೇ. ಇದರಲ್ಲಿ ಮೊದಲೇನು ಏನೇನು ಕೆಲಸಗಳಾಗ್ತಿದ್ದು ನೋಡ್ತಿದ್ರು, ಜೆ ಸಿ ಬಿ ಅಲ್ಲಿ ಕೆಲಸ ಮಾಡಿ ಎಲ್ಲ ಪಂಚಾಯತಿ ಎಲ್ಲ ಮೆಂಬರ್ಗಳು ಗೊತ್ತಿರುತ್ತೆ ಮೊದಲು ಏನೇನು ಆಗ್ತಿತ್ತು ಏನೇನು ಅದನ್ನ ಸುಧಾರಣೆ ತಂದರು ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ. ಈಗೆಲ್ಲ ಭ್ರಷ್ಟಾಚಾರ ನಡೀತಿದೆ, ಎಲ್ಲ ದುಡ್ಡೆಲ್ಲ ಪೋಲಾಗ್ತಿದೆ. ನಮ್ಮ ದುಡ್ಡು ಸರಿಯಾಗಿ ಕಾರ್ಮಿಕರಿಗೆ, ಕೂಲಿ ನಮ್ಮ ಕೂಲಿ ಮಾಡೋಂಥ ಜನಗಳಿಗೆ, ರೈತರಿಗೆ ಸೇರ್ಲಿ ಅಂತ ಉದ್ದೇಶದಿಂದ ಆ ಯೋಜನೆನ V G Ramji U B G Ramji ಅಂತ ಮಾಡಿದ್ರು. ಅದನ್ನ ನಮ್ಮ ಕಾಂಗ್ರೆಸ್ ಅವರು ಎಲ್ಲ ದಿಕ್ಕು ತಪ್ಸೋ ಕೆಲಸ ಮಾಡ್ತಿದ್ದಾರೆ. ಇಲ್ಲ, ಈ ಇನ್ ಮುಂದೆ ಕೇಂದ್ರ ಸರ್ಕಾರ ಹೇಳಿದ್ರೆ ಮಾತ್ರ ನಿಮ್ ಕೆಲಸಗಳಾಗ್ತಾವೆ ಇಲ್ಲಿ, ಇಲ್ಲಾಂದ್ರೆ ಇಲ್ಲ ಅಂತೇಳಿ ಈಗ ಕಾಂಗ್ರೆಸ್ನವರು ಅಲ್ಲಿ ಬೆಂಗಳೂರಲ್ಲಿ, ದುರ್ಗದಲ್ಲಿ ಎಲ್ಲ ಸುಮ್ಮನೆ ಅವರು ಸ್ಟ್ರೈಕ್ ಮಾಡ್ತಿದ್ದಾರೆ. ಅವ್ರ ಉದ್ದೇಶ ಏನಂದ್ರೆ, ಇಷ್ಟು ದಿನ ಚೆನ್ನಾಗಿ ತಿಂತಿದ್ವಿ, ಈಗ ಮುಂದೆ ಸಿಗಲ್ಲ, ನೇರವಾಗಿ ಕೂಲಿ ಕಾರ್ಮಿಕರಿಗೆ, ರೈತರಿಗೆ ಸೇರತ್ ದುಡ್ಡು ಅಂತೇಳಿ ಅವ್ರದ್ದು ಯೋಚನೆ.
ಇಲ್ಲಿ ಮೊದಲು ಏನಿತ್ತು, ಎಷ್ಟು ಮುನ್ನೂರ ಎಪ್ಪತ್ತು ರೂಪಾಯಿ ಕೊಡ್ತಿದ್ರು, ಈಗ ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿ ಮಾಡಿದ್ದಾರೆ. ನೂರು ದಿನ ಕೆಲಸ ಇತ್ತು, ಈಗ ನೂರ ಇಪ್ಪತ್ತೈದು ದಿನ ಮಾಡಿದ್ದಾರೆ. ಆಮೇಲೆ ಕೆಲಸಗಳಲ್ಲಿ ಮಾರ್ಪಾಡು ತಂದು ರೈತರಿಗೆ ಅನುಕೂಲ ಆಗಲ್ಲ ಅಂತೇಳಿ ಹೊಲದಲ್ಲಿ ಈ ಕಣಗಳು ಮಾಡ್ಕೊಂಬೋದು, ಮತ್ತು ಚೆಕ್ ಕೃಷಿ ಹೊಂಡಗಳು ಮಾಡ್ಕೊಂಬೋದು, ಇಂಥವಕ್ಕೆಲ್ಲ ಯೋಜನೆಗಳಿಗೆ ಹೊಸ ರೂಪ ಕೊಟ್ಟು ಎಲ್ಲರಿಗೆ ರೈತರಿಗೆ ಅನುಕೂಲ ಆಗಲ್ಲ ಅಂತೇಳಿ ಅವ್ರು ಮಾಡಿರೋದು. ಆ ಒಂದು ಉದ್ದೇಶ ನಾವು ಅವ್ರು ಈಗ ಈಗೇನು ಹೊಸ ಕ ಕತೆ ಕಟ್ತಿದಾರೆ, ಅವ್ರು ಗಾಂಧೀಜಿ ಹೆಸರು ತೆಗೆದ್ಬಿಟ್ರು, ಇಲ್ಲಿ ವಿ ಬಿ ಜಿ ರಾಮ್ನ ಹೆಸರು ಇದ್ರಲ್ಲಿ ಸೇರಿಸಿದ್ರು ಅಂತೇಳಿ.
ಕೊಡು, ಆಗೈತೆ ಆಗೈತೆ ಹೋಗೋಣ.
ಈಗ ರಾಮರಾಜ್ಯ ಆಗ್ಬೇಕಂತೇಳಿ ಗಾಂಧೀಜಿ ಕನಸು. ಇವರೆಲ್ಲ ಈಗ ಈಗಿರ್ತಕ್ಕಂಥ ಎಲ್ಲ ನಕಲಿ ಗಾಂಧಿಗಳು ಎಲ್ಲ ಗಾಂಧಿ ಅಂತ ಹೆಸರಿಟ್ಕೊಂಡು ದೇಶನೆಲ್ಲ ಲೂಟಿ ಮಾಡಿರೋದು ನೋಡಿದ್ರಿ. ನಿಜವಾಗಿ ಗಾಂಧಿಗೆ ಏನಾದರೂ ಅವರು ಗೌರವ ಕೊಟ್ಟಿರೋದಂದ್ರೆ ನಾವು ಬಿ ಜೆ ಪಿ ಸರ್ಕಾರ ಮತ್ತು ನಮ್ಮ ಕೇಂದ್ರ ಸರ್ಕಾರ ಅಂತ ಹೇಳ್ತಾ, ಈಗ ನಾವೆಲ್ಲರೂ ಈಗ ಏನಾಯ್ತು ಅಂತ ನೋಡಿದ್ರಿ. ಈಗೆಲ್ಲ ನೀವು ಭಾಳ ವಯಸ್ಸಾದವರು ಇದ್ದಾರೆ. ಈ ಸರ್ಕಾರ ಎಷ್ಟು ಸರ್ಕಾರ ಐವತ್ತೆರಡರಿಂದ ನೋಡಿದ್ರಿ, ಮೊಳಕಾಲ್ಮೂರು ಕ್ಷೇತ್ರ ಐವತ್ತೆರಡು ಭೀಮಪ್ಪ ನಾಯಕರಿಂದ ಹಿಡಿದು ಈಗಿನ ಮತ್ತೆ ಗೋಪಾಲಕೃಷ್ಣ ಸಾಹೇಬ್ರ ಸತಿ ಈಗ ಎಷ್ಟನೇ ಸರಿ ಗೆದ್ದಿದ್ರು ನಿಮಗೂ ಗೊತ್ತಿದೆ. ಈ ಇದರಲ್ಲಿ ಎಪ್ಪತ್ತೈದು ವರ್ಷದಲ್ಲಿ ಮೊದಲೇ ಸರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿಜೆಪಿ ಗೆಲ್ತು. ಅಂದ್ರೆ ಕಮಲ ಪ ಕಮಲ ಹೂವಿಂದ ಫಸ್ಟ್ ಗೆದ್ದಿದ್ದು ಎರಡ್ ಸಾವಿರದ ಹದಿನೆಂಟು ಎಲೆಕ್ಷನಲ್ಲಿ. ಇಷ್ಟು ವರ್ಷ ನೋಡ್ಕೊಂಬಂದಿರಿ, ಇಲ್ಲಿ ಎಷ್ಟೆಷ್ಟು ಯಾರ್ಯಾರು ಜನ ಎಷ್ಟೆಷ್ಟು ಜನ ಗೆದ್ರು, ಎಷ್ಟು ಸರಿ ಗೆದ್ರು, ಏನು ಅಭಿವೃದ್ಧಿ ಆಗೈತಿ ಈ ಕ್ಷೇತ್ರಕ್ಕೆ ಅಂಬೋದು ನಿಮಗೆಲ್ಲ ಗೊತ್ತಿದೆ. ಇಷ್ಟು ವರ್ಷ ನೀವೆಲ್ಲರೂ ಹಾಕಿರ್ಬೋದು ಆ ಪಕ್ಷಕ್ಕೆ, ಬಟ್ ಮೊದಲೇ ಟೈಮ್ ನಾವು ಏನು ಹದಿನೆಂಟಲ್ಲಿ ಬಂದು ಬಂದಾಗ ಏನು ಹದಿನೆಂಟಲ್ಲಿ ನಾವು ಸರ್ಕಾರ ಬಂದಮೇಲೆ ನಮ್ಮ ಶಾಸಕರು ಇಲ್ಲಿ ಬಿ ಜೆ ಪಿಯಿಂದ ಗೆದ್ದ ಮೇಲೆ ರಾಮುಲು ಸಾರು ಎಷ್ಟು ಕೆಲಸ ಆಗಿದೆ ಊರಿಗೆ, ಸುಮ್ಮನೆ ಒಂದು ಮನನ ಮಾಡ್ಕೊಳ್ರಿ,
ಅಣ್ಣ.
ಎಷ್ಟು ಕೆಲಸಗಳಾಗಿದ್ದಾವೆ, ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ.